ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ. ನಾನು ಅದ್ವಿಕಾ. ಈ ದಿನದ ಪ್ರಮುಖ
ರಾಜ್ಯದ ಶಕ್ತಿ ಕೇಂದ್ರ, ಪ್ರತಿಯೊಬ್ಬರ ಮತದಾರರ ಮನಸ್ಸನ್ನ ಗೆದ್ದು ಮತದ ರೂಪದಲ್ಲಿ ಜನಪ್ರತಿನಿಧಿಗಳಾಗಿ ಆಯ್ಕೆಯಾಗಿ ಜನಗಳ ಕಷ್ಟ ಸುಖಗಳನ್ನು ಅವರ ಸಮಸ್ಯೆಗಳ ಭಾಗವಾಗಿ ಚರ್ಚೆ ಆಗಬೇಕು. ವರ್ಷ ಪೂರ್ತಿ ದೇಶದ, ವಿಶೇಷವಾಗಿ ರಾಜ್ಯದ ಅಭಿವೃದ್ಧಿ ವಿಚಾರವಾಗಿ ಚರ್ಚೆ ಆಗಂಥ ಒಂದು ಸುಸಂದರ್ಭ ಈಗ ಬೆಳಗಾವಿ ಸುವರ್ಣಸೌಧದಲ್ಲಿ ಅಧಿವೇಶನ ನಡೀತಾ ಇರೋಂಥದ್ದು. ಇಂಥ ಒಂದು ವಾತಾವರಣದಲ್ಲಿ ಸಿ ಟಿ ರವಿಯವರು ನಿನ್ನೆ ಸುವರ್ಣಸೌಧದಲ್ಲಿ ಮಾತನಾಡಿರೋಂಥ ಮಾತು ಏನು, ಮಹಿಳೆಯರ ಬಗ್ಗೆ ಒಂದು ಅವಾಚ್ಯ ಪದನ ಬಳಸಿ ಒಂದು ರೀತಿ ಎಲ್ಲೋ ಒಂದು ಕಡೆ ಮಹಿಳೆಯರ ಬಗ್ಗೆ ಅವ್ರಿಗಿರೋಂಥ ಒಂದು ಒಂದು ಕೀಳುಮಟ್ಟದ ಮನೋಭಾವ, ಒಂದು ಧೋರಣೆ, ಮಹಿಳೆಯರನ್ನ ಕಂಡ್ರೆ ಅವರು ವಾಸ್ತವಿಕವಾಗಿ ಎಷ್ಟು ಗೌರವ ಕೊಡ್ತಾರೆ ಅಂತೇಳಿ ನಿನ್ನೆ ಅವರು ಮಾಡಿದ ಮಾತಿನ ಒಂದು ಏನು ಮಾತಿತ್ತು, ಆ ಮಾತಿನ ಮುಖೇನ ಅವರ ಮನಸ್ಥಿತಿ ಎಲ್ಲನೂ ಸಹ ಬಹಿರಂಗ ಆಗಿರೋಂಥದ್ದು. ಇಂಥ ಮನಸ್ಥಿತಿ ಇರೋಂಥ ಅವರು ಅಲ್ಲಿ ಜನಪ್ರತಿನಿಧಿಯಾಗಿ ನಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗಂಥದ್ದಕ್ಕೆ ಅರ್ಹರ ಅಲ್ಲ ಅಲ್ಲ ಅರ್ಹರಲ್ಲ ಅವರು. ಅವ್ರಿಗೆ ಆ ಪದವಿನೂ ಸಹ ಘನತೆ ತರೋಂಥದ್ದಲ್ಲ. ಆ ಪದವಿಗೆ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು. ರಾಜ್ಯದ ಮಹಿಳಾ ಏನು ನಮ್ಮ ಸಮಾಜ ಏನಿದೆ, ಎಲ್ಲ ಸ್ತ್ರೀಯರಿಗೂ ಸಹ ಅವರು ಅಪಮಾನವೆಸಗ್ದಂಗೆ. ಒಬ್ಬ ಮಾಜಿ ಸಚಿವರಾಗಿದ್ದಂಥವರು, ಸಾಕಷ್ಟು ಬಾರಿ ಶಾಸಕರಾಗಿ ಕೆಲಸ ಮಾಡಿದಂಥ ಅನುಭವ ಇರೋಂಥವ್ರು, ನಿಂತರೆ ಗಂಟೆಗಟ್ಟಲೆ ದೇಶದ ಬಗ್ಗೆ, ರಾಜ್ಯದ ಬಗ್ಗೆ ಪುಂಖಾನುಪುಂಖವಾಗಿ ಒಂದು ವಿಚಾರಗೋಷ್ಠಿಗಳಲ್ಲಿ ಭಾಗವಹಿಸೋಂಥದ್ದು, ದೇಶದ ಸಮಸ್ಯೆಗಳ ಬಗ್ಗೆ, ಸಮಾಜದ ಬಗ್ಗೆ ಧ್ವನಿಯಾಗಿ ಮಾತನಾಡೋಂಥದ್ದು ಸಾಕಷ್ಟು ನಾವು ಅವರ ಒಂದು ನೋಡಿರ್ತೀವಿ. ಅಂಥವರ ಬಾಯಲ್ಲಿ ಈ ರೀತಿಯಾದಂಥ ಮಾತು ಕೇಳಿ ಬಂದಿರೋಂಥದ್ದು ದಿಗ್ಭ್ರಮೆ ಆಗಿದೆ. ಮತ್ತು ಇದು ಖಂಡನೀಯ, ಭಾಳಷ್ಟು ಶೋಚನೀಯ. ಅವರನ್ನು ಆ ಒಂದು ವಿಚಾರವಾಗಿ ಸಿ ಟಿ ರವಿರನ್ನು ಭಾಳನ್ನು ಖಂಡಿಸೋಂಥದ್ದು ಆಗ್ತದೆ, ವಿರೋಧಿಸ್ತಾ ಇದ್ದೀವಿ. ಅವ್ರನ್ನ ಕೂಡಲೇ ಆ ಸ್ಥಾನದಿಂದ ಸಭಾಪತಿಗಳು ರದ್ದು ಮಾಡಬೇಕು. ಈ ಒಂದು ಪದ ಬಳಕೆ ಅಕ್ಷಮ್ಯ ಅಪರಾಧ. ಅದಕ್ಕೆ ಸಂವಿಧಾನದಲ್ಲಿ ಏನು ಶಿಕ್ಷೆ ಇದೆಯೋ ಅವ್ರಿಗೆ ಆ ಶಿಕ್ಷೆ ಕೊಡೋದ್ರ ಮೂಲಕ ಅವರ ಪದವಿನೂ ಸಹ ಅವರು ಕೂಡಲೇ ಅವ್ರಿಗೇನಾದರೂ ಒಂದಷ್ಟು ಮಹಿಳೆಯರ ಬಗ್ಗೆ ಗೌರವ ಇದ್ದರೆ ಕೂಡಲೇ ಕ್ಷಮಾಪಣೆ ಕೇಳೋಂಥದ್ದಾಗಬೇಕು ಮತ್ತು ರಾಜೀನಾಮೆ ಕೊಡೋಂಥದ್ದಾಗಬೇಕು ಅಂತೇಳಿ ನಮ್ಮ ಒಂದು ಒಕ್ಕರ್ಲ ಅಭಿಪ್ರಾಯ.
ಸರ್, ಹಾಗೆಯೇ
ಆಸ್ತಿ ಏನು ಇಡೀ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇವತ್ತು ಭಾರತ ದೇಶದಲ್ಲಿ ಸರಿಸಮಾನವಾಗಿ ಎಲ್ಲೂ ಒಂದು ರೀತಿ ಗಲಭೆಗಳಿಲ್ಲದೆ, ಒಂದು ಏನು ಮೌಢ್ಯಗಳು, ಮೂಢನಂಬಿಕೆಗಳು, ಮೇಲು ಕೀಳು, ಆ ಜಾತಿ ಅಸಮಾನತೆ ಮ- ಮೌಢ್ಯಗಳು ಇದ್ದಂಥ ವಾತಾವರಣದಲ್ಲಿ ಅಂಬೇಡ್ಕರ್ ಅವರ ಒಂದು ಸುದೀರ್ಘವಾದಂಥ ಹೋರಾಟ, ಮನುಕುಲ ಒಳ್ಳೆಯದಾಗಬೇಕು, ಎಲ್ಲರೂ ಸರಿಸಮಾನವಾಗಿ ತಮ್ಮ ಹಕ್ಕನ್ನು ತಾವು ಪಡ್ಕೊಂಡು ಶಾಂತಿಯುತವಾದಂಥ ವಾತಾವರಣದಲ್ಲಿ ಬದುಕು ಕಟ್ಕೊಬೇಕು ಅಂತೇಳಿ ಅವರು ಸುದೀರ್ಘವಾದಂಥ ಹೋರಾಟ ಮಾಡಿದಂಥವ್ರು. ಅದ್ರ ಜೊತೆಗೆ ಇಡೀ ದೇಶ ಆ, ಸಂವಿಧಾನದಡಿಯಲ್ಲಿ ಒಂದು ಕಾನೂನಿಗೆ ಗೌರವ ತರಬೇಕು ಅಂತೇಳಿ ಸಂವಿಧಾನನ ರಚನೆ ಮಾಡಿ ಪ್ರತಿಯೊಬ್ಬರು ಸಹ ಇವತ್ತು ಹೋಗಿ ಸಂಸತ್ನಲ್ಲಿ ನೀವು ಮ ಎಂ ಪಿಗಳಾಗಿ, ಮಂತ್ರಿಗಳಾಗಿ, ಪ್ರಧಾನಮಂತ್ರಿಗಳಾಗಿ ನೀವೇನು ಆ, ಇವತ್ತು ಪದವಿಗಳಲ್ಲಿ ದೇಶನ ವ- ಕಟ್ತೀವಿ, ಉದ್ಧಾರ ಮಾಡ್ತೀವಿ ಅಂತ ನೀವು ಮಾತಾಡ್ತಾ ಇದ್ದೀರಿ. ಆದರೆ ಎಲ್ಲ ನೀವು ಅನುಭವಿಸ್ತಾ ಇರೋಂಥದ್ದು ಸಂವಿಧಾನದ ಮುಖೇನ ಅಂಬೇಡ್ಕರ್ ಅವರು ಮಾಡಿರೋಂಥ ಒಂದು ಪ್ರಾಮಾಣಿಕ ಪ್ರಯತ್ನದಿಂದ ನೀವು ನಾವೆಲ್ಲರೂ ಸಹ ಇವತ್ತು ಅಧಿಕಾರದಲ್ಲಿರೋಂಥದ್ದು. ಟಿ ಮಾರ್ ಅಂತವರು ಪ್ರಧಾನಮಂತ್ರಿ ಆಗಿರೋಂಥದ್ದನ್ನ ನಾವು ಇವತ್ತು ದೇಶ ಪೂರ್ತಿ ಅವ್ರನ್ನ ಒಪ್ಕೊಳ್ತಾ ಇದ್ದೇವೆ. ಅದೇ ಟಿ ಮಾರ್ ಅಂತ ಪ್ರಧಾನಮಂತ್ರಿ ಆಗಿರೋಂಥವ್ರು ಸ ಸಂಪುಟದಲ್ಲಿರೋಂಥ ಅಮಿತ್ ಶಾ ಅವರವರು ಅಂಬೇಡ್ಕರ್ ಅವ್ರ ಬಗ್ಗೆ ತಾತ್ಸಾರವಾಗಿ ಏನೋ ಒಂದು ಆ, ಅವ್ರಿಗೆ ಮಾ ಒಂದು ಅವಮಾನ ಮಾಡೋಂಥ ರೂಪದಲ್ಲಿ ಮಾತನಾಡಿರೋಂಥದ್ದು ಖಂಡನೀಯ. ಅವರು ಮಾಡಿರೋಂಥ ಒಳ್ಳೆ ಕೆಲಸದಿಂದ ಪ್ರತಿ ಹಂತದಲ್ಲೂ ಪ್ರತಿ ನಿಮಿಷದಲ್ಲೂ ಈ ದೇಶದಲ್ಲಿ ಪ್ರತಿಯೊಬ್ಬ ಆ, ತುಳಿತಕ್ಕೊಳಗಾದ ಸಮಾಜ, ಮಧ್ಯಮ ವರ್ಗದ ಸಮಾಜಗಳು ಮತ್ತು ಮೇಲ್ವರ್ಗದ ಸಮಾಜಗಳು ಎಲ್ಲರೂ ಸಹ ಅವ್ರನ್ನ ಸ್ಮರಿಸೋಂಥದ್ದು ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಬಿ ಜೆ ಪಿಯವರ ಮನಸ್ಥಿತಿ, ಅವ್ರ ಮುಖವಾಡ, ಅಂಬೇಡ್ಕರ್ ಅವ್ರ ಬಗ್ಗೆ ಇದ್ದಂಥ ಒಂದು ಆ, ಅಭಿಪ್ರಾಯ ಇವರು ಅಮಿತ್ ಶಾ ಅವರ ಮೂಲಕ ಬಹಿರಂಗ ಆಗಿದೆ. ಕೂಡಲೇ ಅವರು ಗೃಹ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂಥದ್ದಾಗಬೇಕು, ಕ್ಷಮಾಪಣೆ ಕೇಳೋಂಥದ್ದಾಗಬೇಕು. ನೂರ ನಲ್ವತ್ತು ಕೋಟಿ ಜನಸ ಜನಗಳಿಗೂ ಸಹ ಅಂಬೇಡ್ಕರ್ ಅವರ ವಿಚಾರವಾಗಿ ಆ, ಮಾನ್ಯ ಮಂತ್ರಿಗಳು ಆ, ಕ್ಷಮೆ ಕೇಳಬೇಕು ಅಂತೇಳಿ ನಾನು ಅವರ ಮಾತನ್ನು ಖಂಡಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ವಿರೋಧನೂ ಸಹ ಇದೆ. ನಾವು ಜೊತೆಗೆ ತಗೊಂಡೋಗ್ಬೇಕಂಥದ್ದು ನಮ್ಮಗಳ ಧ್ಯೇಯ ಉದ್ದೇಶ, ಕೂಡಿ ಬಾಳಂಥದ್ದು ಅಂಬೇಡ್ಕರ್ ಅವರ ನಿಲುವು. ಈ ಜಾತ್ಯತೀತದಲ್ಲಿ ಈ ದೇಶ ಒಗ್ಗೂಡಬೇಕು. ಅದನ್ನು ಒಡೆಯಂಥ ಕೆಲಸಗಳು, ಭಾವನೆಗಳಿಗೆ ಧಕ್ಕೆ ತರೋಂಥದ್ದು, ದೇವ್ರನ್ನ ಪೂಜೆ ಮಾಡೋಂಥದ್ದು ಹಿಂದೂ ಧರ್ಮದಲ್ಲಿ ರಕ್ತಗತವಾಗಿ ನಮಗೆ ಬಂದಿದೆ. ಅದನ್ನು ನೀವು ವಿಶೇಷವಾಗಿ ಪಾಠ ಮಾಡೋದ್ರ ಮೂಲಕ ದೇವ್ರನ್ನ ನೀವು ಇಷ್ಟು ಬಾರಿ ನೀವು ಸ್ತೋತ್ರ ಮಾಡಿದರೆ ನಿಮಗೆ ವೈಕುಂಠ ಅದು ಸಿಗ್ತಾ ಇತ್ತು, ನೀವು ಅಂಬೇಡ್ಕರ್ನ ಯಾವಾಗಲೂ ತಗೊಳ್ತೀರಿ ಅಂತೇಳಿ ಎಲ್ಲೋ ಒಂದು ಕಡೆ ಆ ಅಂಬೇಡ್ಕರ್ ಅವ್ರನ್ನ ಸ್ಮರಣೆ ಮಾಡೋಂಥ ವಿಚಾರವಾಗಿ ನೀವು ವ್ಯಂಗ್ಯವಾಗಿ ಮಾತಾಡಿರೋಂಥದ್ದು ಭಾಳ ನೋವು ತಂದಿದೆ. ಪ್ರತಿಯೊಬ್ಬರಿಗೂ ಸಹ ಅಂಬೇಡ್ಕರ್ ಅವ್ರ ಬಗ್ಗೆ ತಿಳ್ಕೊಂಡಿರೋಂಥವ್ರು ದಿನನಿತ್ಯನೂ ಸಹ ಅಂಬೇಡ್ಕರ್ ಅವರು ಸಹ ನಮಗೆ ಯಾರು ಸರಿಯಾದ ದಾರಿ ತೋರಿಸ್ತಾರೋ ಅವರೇ ನಿಜವಾದ ದೇವರು ಅಂತೇಳಿ ಭಾವಿಸಿ ಅವ್ರನ್ನ ಸ್ಮರಿಸೋಂಥ ಕೆಲಸ ಮಾಡ್ತಾರೆ. ಅದು ಖಂಡಿತವಾಗ್ಲೂ ಸಹ ದೇಶಾದ್ಯಂತ ಇದಕ್ಕೆ ತಕ್ಕ ಉತ್ತರನ ಅಮಿತ್ ಶಾ ಅವರು ಕೊಡಬೇಕಾಗ್ತದೆ. ಅವ್ರು ರಾಜೀನಾಮೆನೂ ಕೊಡಬೇಕು, ಕ್ಷಮೆನೂ ಕೇಳಬೇಕು ಅಂತೇಳಿ ನಾವು ಭಾವಿಸ್ತಾ ಇದ್ದೀವಿ. ನಮ್ಮ ಅಭಿ ಒಕ್ಕೊರ್ಲ ಅಭಿಪ್ರಾಯನೂ ಸಹ ಅದೇ ಆಗಿರ್ತದೆ.